ಅಯೋಧ್ಯೆಯ ಶ್ರೀ ಬಾಲರಾಮನ ಪಟ್ಟಾಭಿಷೇಕ ನಮ್ಮೆಲ್ಲರ ಹೆಮ್ಮೆ, ಹೆಗ್ಗಳಿಕೆ. ಅಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಜೊತೆ ನಮ್ಮೂರು ಹನುಮಂತನ ಜನ್ಮಭೂಮಿಯ ನಮ್ಮ ಊರಿನ ಕರ್ನಾಟಕದ ನಮ್ಮ ಸ್ವಾಮಿಗಳೊಬ್ಬರು ಜೊತೆಯಲ್ಲಿ ನಿಂತು ಪೂಜೆ ಮಾಡಿದಂಥ ಕ್ಷಣ ನಮಗೆ ಅವಿಸ್ಮರಣೀಯ, ನಮಗೆ ಅತ್ಯಂತ ಹೆಮ್ಮೆ ತರುವಂಥ ವಿಚಾರ. ಈ ರೀತಿ ಪೂಜೆ ಮಾಡಿದಂಥ ನಮ್ಮ ಪೇಜಾವರ ಶ್ರೀಗಳು 48 ದಿವಸಗಳ ಕಾಲ ಏನು ಮಂಡಲ ಪೂಜೆಯನ್ನು ಮಾಡಿ ಈಗ ಬೆಂಗಳೂರಿಗೆ ಹಿಂತಿರುಗ್ತಾ ಇದ್ದಾರೆ. ಅವರ ಹಿಂತಿರುವಿಕೆಯ ಒಂದು ಸ್ವಾಗತ ಸಮಾರಂಭವನ್ನ ನಾವೆಲ್ಲರೂ ಸೇರಿ ಮಾಡೋಣ. ನಿಜವಾಗ್ಲೂ ಆ ಥರ ಒಂದು ಹಿರಿಮೆ ಸಿಕ್ಕೋದು ನಮ್ಮೆಲ್ಲರ ಸೌಭಾಗ್ಯ. ಅವರನ್ನ ಸ್ವಾಗತಪೂರ್ಣವಾಗಿ, ನಮನಪೂರ್ವಕವಾಗಿ ಸ್ವಾಗತಿಸಿ ನಮ್ಮ ಬೆಂಗಳೂರಿಗೆ ಕರ್ತರೋಣ. ಖುಷಿಯಾಗಿ ಅವ್ರ ಜೊತೆ ಮೆರವಣಿಗೆಯಲ್ಲಿ ಭಾಗವಹಿಸೋಣ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೆರವಣಿಗೆ ಆಯೋಜನೆ ಮಾಡಲಾಗಿದೆ. ಜೊತೆಗೆ 3:30ಗೆ ಬೈಕ್ ರ್ಯಾಲಿಯನ್ನು ಕೂಡ ಅರೇಂಜ್ ಮಾಡಲಾಗಿದೆ. ಆಸಕ್ತರೆಲ್ಲರೂ ಸಹ ಬಂದು ನಮ್ಮ ಜೊತೆಗೆ ಸೇರಿ ಬಹಳ ವಿಶೇಷವಾಗಿರ್ತಕ್ಕಂಥ ಬಾಲರಾಮನ 48 ದಿವಸಗಳ ಮಂಡಲ ಪೂಜೆಯ ಮಠಾಧೀಶರಾಗಿರ್ತಕ್ಕಂಥ ಪೇಜಾವರ ಶ್ರೀಗಳನ್ನ ಸ್ವಾಗತ ಮಾಡೋಣ. ಈ ಸಮಾರಂಭದಲ್ಲಿ ಯಾರ್ಯಾರು ಭಾಗವಹಿಸಬೇಕು ಅಂತ ಇಷ್ಟಪಡ್ತೀರಿ ಅವರು ಮುಖ್ಯವಾಗಿ ಬೈಕ್ ರ್ಯಾಲಿಯಲ್ಲಿ ಆಸಕ್ತರು ಅಲ್ಲಿ ಕೊಟ್ಟಿರ್ತಕ್ಕ ಇಲ್ಲಿ ಕೆಳಗೆ ಇರತಕ್ಕಂಥ QR code ಅನ್ನು ಸ್ಕ್ಯಾನ್ ಮಾಡೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಸಂಪರ್ಕಿಸಿ ನಿಮ್ಮ ಸಂಖ್ಯೆಗಳನ್ನ ಕೊಡಿ. ನಾವು 1000ಕ್ಕೂ ಮೇಲೆ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳಿಸಬೇಕು, ಈ ಜನಗಳೆಲ್ಲ ಸೇರಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ಎಲ್ಲ ಯುವಕರು ಸೇರಿ ಇದು ನಮ್ಮ ಕ್ಷಣ. ನಮ್ಮ ಮಠಾಧೀಶರು 48 ದಿವಸಗಳ ಕಾಲ ವಿಶೇಷವಾಗಿ ಬಾಲರಾಮನನ್ನ ಪೂಜೆ ಮಾಡಿದ್ದಾರೆ. ಹನುಮನ ಜನ್ಮಭೂಮಿಯಿಂದ ಹೋಗಿರತಕ್ಕಂಥ ನಮ್ಮ ಮಠಾಧೀಶರು ಪೂಜೆ ಮಾಡಿ ಬರ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಜಾತಿ, ಮತ, ಪಂಥ ಇಲ್ಲ, ಎಲ್ಲ ಹಿಂದೂಗಳು ಭಾಗವಹಿಸಬೇಕು. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಎಲ್ಲರೂ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಿ.